ಕ್ಷೇತ್ರವಾಯಿತು.
ಕ್ಷೇತ್ರವಾಯಿತು.
ಜಲವೇ ಪಾವನ ತೀರ್ಥವಾಯಿತು. ಸುಲಭೆ ಶ್ರೀ ಗುರುವೇ ಕೃಪೆಯಾಗು.
ಕೃಪೆಯಾಗು.
ಕೊರಡು ಕೊನರುವುದು ಬಲು ಬರಡು ಹೈನಾಗುವುದು. ಕುರುಡಂಗೆ ಕಣ್ಣುಲಿತ ನಿನ್ನೊಲಿಮೆ ಶ್ರೀ ಗುರುವೇ ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥ ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರರಿಂದ ಹೃದಯ ಮಂದಿರ ಸ್ಮರಿಸಿಕೊಂಡು ಎನ್ನ ಆರಾಧ್ಯವನಾದ ಚರಿತ್ರ ನಾಯಕನಾದ ಪವಾಡ ಪುರುಷನಾದ ಸಿದ್ಧಿ ಪುರುಷನಾಗಿರ್ತಕ್ಕಂಥ ಎನ್ನ ತಂದೆ ಶಿವಯೋಗಿ ಸಾಧು ಅಮೋಘ ಸಿದ್ದೇಶ್ವರ ದಿವ್ಯಚರಣಾರವಿಂದಕ್ಕೂ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿ
ಸ್ಮರಿಸಿಕೊಂಡ್ರು. ಸಮರ್ಪಿಸಿ.
ಆತನ ಪ್ರೀತಿಯ ಮಗನಾಗಿರ್ತಕ್ಕಂಥ ಅರೆನಾಡದ ಅರಸನಾದ ಏಳುಮಠದ ಒಡೆಯನಾದ ತಾಯಿಗೆ ಮುದ್ದಿನ ಮಗನಾದ ತಂದೆಗೆ ಪ್ರೇಮದ ಕೂಸಾದ ಗಂಗಿನಾಡದ ಗೌಡಾದ ಪ್ರಸಾದ ಗಂಟಿನ ಮಾಲಕನಾಗಿರ್ತಕ್ಕಂಥ ಮಾಧುಲಿಂಗೇಶ್ವರ ದೇವಿ ಚರಣಾರವಿಂದಕ್ಕೂ ಶಿರ ಭಕ್ತಿಯಿಂದ ನಮಸ್ಕರಿಸಿ
ನಮಸ್ಕರಿಸಿ.
ಇಲ್ಲಿ ವಾಸವಾಗಿರ್ತಕ್ಕಂಥ
ಯಾರಪ್ಪ?
ಸಿದ್ಧುಬಾ ದೇವರ ಪಾದಕ್ಕೂ ಕೂಡ ಕೋಟಿ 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 ನಮಸ್ಕಾರಗಳನ್ನು ಸಮರ್ಪಿಸಿ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸದ್ಗುರುನಾಥ ಕವಿತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ತಕ್ಕಂಥ
ಸಮರ್ಪಿಸಿ. ಅವ್ರು ಯಾರಪ್ಪ?
ಪರಮ ಸದ್ಗುರು ದಯಾಳ ಮೂರ್ತಿ ಸದ್ಗುರು ಮದಗೊಂಡೇಶ್ವರ ದೇವಿ ಚರಣಾರವಿಂದಕ್ಕೂ ಶಿರ ಭಕ್ತಿಯಿಂದ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರು, ಮಹಾನುಭಾವರು, ಅಣ್ಣ ತಮ್ಮರು, ತಾಯಿ ತಂದೆಗಳು, ನಮ್ಮ ಎಲ್ಲರ ಪಾದಕ ಅನಂತ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ.
ಅದಕ್ಕ ಮಹಾತ್ಮರು ಒಂದು ಹಿಂಗ ಮಾತು ಹೇಳ್ತಾರೆ.
ಏನ್ ಹೇಳ್ತಾರ್ರಿ?
ತೂ ಕ್ಯಾ ತೇರಿ ತೆರಾ ತದ್ಗೀರ್ ಕಾ ಚಕ್ಕರ್ ನ್ಯಾರಿ ಅಂತ ಹೇಳ್ತಾರ ಅವ್ರು.
ಹೌದ್ರಿಪ್ಪ, ಕನ್ನಡ ಬೋಲು.
ಹಿಂಗಂದ್ರ
ಏನ್ರಿಪ್ಪ?
ನಿಮ್ಮ ಪ್ರಪಂಚದೊಳಗ ಆತಕ್ಕ ಬಂದ್ರೆ ಬಿಡಿಸೋರು ಯಾರದಾರ ಅಂತ ಕೇಳಿದ್ರ, ಸದ್ಗುರುನಾಥ ಬಿಡಿಸವದನ, ಸಿದ್ದೊಬ್ಬ ಬಿಡಿಸವದನ ಅಂತ ಈ ಜಾತ್ರಿ ಹೌದ್ ಮಾಡ್ಕೋತ ಹೊಂಟಾರ ಅವ್ರು.
ಯಾರಿಪ್ಪ? ಹೊಂಟ್ರಲ್ರಿ.
ಜಾತ್ರಿ ಅಂದ್ರೆ ಏನು? ಹೌದು, ಜಾ ಅಂದ್ರ ಹೋಗುದು, ತ್ರಿ ಅಂದ್ರ ಬರುದು, ಇದಕ್ಕ ಜಾತ್ರಿ ಅಂತ ಕರೆದ್ರು.
ಹೌದ್ರಿಪ್ಪ.
ಏನ್ ಹೋಗಬೇಕು?
ಏನ್ ಹೋಗ್ಬೇಕ್ರಿ?
ಮಾಡಿರ್ತಕ್ಕಂಥ ಕರ್ಮಾದಿಗಳು, ಅನಾದಿ ಜನ್ಮದ ಅಜ್ಞಾನಗಳು, ಇವೆಲ್ಲ ಗುರುನಾಥನ ಪಾದೊಳಗೆ ಸೇರ್ಬೇಕು.
ಹೌದ್. ಹೌದ್.
ಮುಕ್ತಿ ಅಂತಕ್ಕಂಥದ್ದು ಬರಬೇಕು ತಿಳಿದು ಜಾತ್ರೆ ವರ್ಷಿಗೊಮ್ಮೆ ಮಾಡ್ಕೊತ ಹೊಂಟಾರ.
ಹೌದ್ರಿಪ್ಪ.
ಅದಕ್ಕ ಸರಜೋಡಿ ಕಲಾವಂತರು
ಹೌದ್.
ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ನಂದಿಗಿರಿ ಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘದವರಾಗಿರ್ತಕ್ಕಂಥ ಮುಖ್ಯ ಗಾಯಕರು ನಮ್ಮ ಮಾಳೋಣ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ
ಹೌದ್. ಹೇಳುತ್ತಾ.
ಈಗ ವಿಷಯಗಳನ್ನ ಪಾರಮಾರ್ಥ ಶ್ರೇಷ್ಠ ಪ್ರಪಂಚ ಶ್ರೇಷ್ಠ ಅಂತ ವಿಷಯನ್ನ ನಮ್ಮ ಸರ್ಗಳಿಬ್ಬರ ಮಧ್ಯದಲ್ಲಿ ನಡೀತಾ ಇದೆ.
ಇಟ್ಟದ.
ಆದ ಕಾರಣ ನಾವೇನು ಬಹಳಷ್ಟು ಮಾತಾಡ್ದಂದ್ರೆ ಎರಡು ತಡಿ ಮೇಲೆ ಕೈ ಇಟ್ಟು ನಾವು ಹೋಗ್ಬೇಕಾಗ್ಯದ.
ಹೌದು ಹೌದು
ಅದಕ್ಕೆ ಗುರು ಸೇವಾದೊಳಗ ಅಮೋಘ ಸಿದ್ಧ ಹೆಂಗ ಪಾಸ್ ಆದ, ತಾಯಿ ಪಾರ್ವತಿ ಹೆಂಗ ಕಾಡ್ದಳು,
ಹೌದು
ಗುರುವಿಂದು ಮತ್ತು ಶಿಷ್ಯಂದು ಎಂತ ಅನುಭವದ ಸಂಬಂಧ ಅಂತ ಕೇಳಿ ಅದಕ್ಕೆ ಪದ್ಯ ರೂಪಾಂತರ ಪ್ರತಿಪಾದನೆ ಮಾಡ್ತೇವೆ. ನಾವೆಲ್ಲರೂ ಭಕ್ತಿಪೂರ್ವಕ ಕೇಳಬೇಕಂತ ತಮಗೆಲ್ಲರೂ ನಮ್ಮ ಪ್ರಾರ್ಥನೆ.
ಹೌದು.
ಕರುಣ ಮಾಡಿದೆ ಉಪಕಾರ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರುವೆ ನಿಮ್ಮದು ಹೆಂತಾದ ಕರುಣ, ಗುರುವೆ ನಿಮ್ಮದು ಹೆಂತಾದ ಕರುಣ, ಮಾಡದೆ ಉಪಕಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸೋಮನಾಥ ರಾತ್ರಿ ಹಗಲು ಮಾಡುವೆ ನಾ ನಿಮ್ಮ ಸ್ತೋತ್ರ. ಅನದಿ ಜನ್ಮದ ಧ್ಯಾನ ತೆಗೆದು ಮಾಡಿದಿ ಪರೋಪಕಾರ. ನಿನ್ನ ಗುರುತ ಹಿಡಿಲಿಲ್ಲ ನಾನ ನಾ ಎಂತ ಪಾಮಾರ. ಇನ್ನ ಮೇಲೆ ನಿನ್ನ ಸಲುವಾಗಿ,
ನಿನ್ನ ಮೇಲೆ ನಿನ್ನ ಸಲುವಾಗಿ,
ಇನ್ನ ಮೇಲೆ ನಿನ್ನ ಸಲುವಾಗಿ ಸುಡುವ ನನ್ನ ಶರೀರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಹೇ ಗುರುನಾಥ ಪ್ರತಿ ಹಗಲು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರುವೆ ನಿಮ್ಮದು ಹೆಂತಾದ ಕರುಣ, ಗುರುವೆ ನಿಮ್ಮದು ಹೆಂತಾದ ಕರುಣ, ಮಾಡದೆ ಉಪಕಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರು ಸೋಮನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಹಗಲಿರಳು ಸೇವಾದಾಗ ಇಲ್ಲೋ ಬ್ಯಾಸಾರ, ಗುರುವಿನ ಸಲುವಾಗಿ ಸುಟ್ಟು ತನ್ನ ಶರೀರ. ನೋಡಿ ಭಕ್ತಿ ನೀಡನ ಗುರುವ, ನೋಡಿ ಭಕ್ತಿ ನೀಡನ ಗುರುವ, ನೋಡಿ ಭಕ್ತಿ ನೀಡನ ಗುರುವ ಶಿಷ್ಯಗ ನೋಡ್ರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ, ರಾತ್ರಿ ಹಗಲ ಮಾಡುವೆ ನಾ ನಿಮ್ಮ ಸ್ತೋತ್ರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರು ಸೋಮನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಯೋಗಿಯ ಮುಗಿಯಸೋ ಕಾಲ ಭಕ್ತಿ ಮಾಡಿದ ಸೋರ, ಅವನ ಭಕ್ತಿ ನೋಡಿ ಸೋಮೇಶ ಆಗ್ಯನ ಸಾಕೀರ. ಮಳಿ ಕಿಲಿ ಬೆಳಿ ಕಿಲಿ, ಮಳಿ ಕಿಲಿ ಬೆಳಿ ಕಿಲಿ, ಮಳಿ ಕಿಲಿ ಬೆಳಿ ಕಿಲಿ ಕೊಟ್ಟನು ಶಂಕರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ, ರಾತ್ರಿ ಹಗಲ ಮಾಡುವೆ ನಾ ನಿಮ್ಮ ಸ್ತೋತ್ರ. ಶಿಷ್ಯನ ಬೆನ್ನ ಹತ್ತಿ ಸೋಮೇಶ ಬಿಟ್ಟು ಕೈಲಾಸ ನಾಗರ, ಶಿಸ್ತ ಜಗುಡಿ ವಸ್ತಿ ಹೊಡೆದನಪ್ಪ ಇಳದು ಶಿವಪೂರ.
ನರುಟಿ ನಗರನ ಬಡತನ ನೋಡಿ, ನಾಗರೇಗೌಡನ
ಬಡತನ ನೋಡಿ,
ನಾಗರೇಗೌಡನ ಬಡತನ ನೋಡಿ ಕೊಟ್ಟರೇಶ್ವರ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರು ಸೋಮನಾಥ, ರಾತ್ರಿ ಹಗಲು ಮಾಡುವೆ ನಿಮ್ಮ ಸ್ತೋತ್ರ.
ಗುರುವೆ ನಿಮ್ಮದು ಹೆಂತಾದ ಕರುಣ, ಗುರುವೆ ನಿಮ್ಮದು ಹೆಂತಾದ ಕರುಣ, ಮಾಡಿದಿ ಉಪಕಾರ. ಹಗಲಿರುಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರು ಸೋಮನಾಥ, ರಾತ್ರಿ ಹಗಲ ಮಾಡುವೆ ನಾನು ಸ್ತೋತ್ರ.
ಲೋಕ ಉದ್ಧಾರ ಮಾಡು ಸಲುವಾಗಿ ತೊಟ್ಟಿರಿ ಅವತಾರ, ಹಮ್ಮ ದಮ್ಮ ಗರುವಿನ ನಡೆದವರಿಗೆ ಮಾಡಿದ ಸಂಹಾರ. ಭಕ್ತಿ ಇಟ್ಟು ದುಡಿದವರಲ್ಲಿ, ಶ್ರದ್ಧಾ ಇಟ್ಟು
ದುಡಿದವರಲ್ಲಿ,
ವಿಶ್ವಾಸಿಟ್ಟು ನಡೆದವರಲ್ಲಿ ಮಾಡಿದ ಉದ್ಧಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಹೇ ಗುರುನಾಥ, ರಾತ್ರಿ ಹಗಲು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವೆ ನಿಮ್ಮದು ಹೆಂತಾದ ಕರುಣ, ಗುರುವೆ ನಿಮ್ಮದು ಹೆಂತಾದ ಕರುಣ, ಮಾಡಿದಿ ಉಪಕಾರ. ಹಗಲಿರುಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಗುರು ಸೋಮನಾಥ, ರಾತ್ರಿ ಹಗಲ ಮಾಡುವೆ ನಾನು ಸ್ತೋತ್ರ.
ನಾಲ್ಕ ಪೂತ ಜಬುಗೊಂಡು ಕನ್ನವ್ವ ಹುಟ್ಟ ಬಂಜಾರ, ಅವರಿಗೆ ಮಕ್ಕಳಿಲ್ಲದಕ್ಕಾಗಿ ಸತಿಪತಿ ಹಾಕಿರ ಕಣ್ಣೀರ. ಅವರ ಭಕ್ತಿ ನೋಡಿ ನೀಡಿದೆ,
ಅವರ ಭಕ್ತಿ ನೋಡಿ ನೀಡಿದೆ,
ಅವರ ಭಕ್ತಿ ನೋಡಿ ನೀಡಿದೆ. ಯಾಕಂತ ಕೇಳಿದ್ರೆ
ಅವರ ಭಕ್ತಿ ಯಾಕ್ರಿವ?
ಅಂಶಿದ್ದು ಯಾರಿಗೇನು ಬೇಡ್ತಾರ ಕೊಡಂತ ದಾತ ಜಗತ್ತದೊಳಗ ಅವನಿಗಂದ.
ಅಂದ್ರಲ್ರಿಪ್ಪ.
ಯಾಕಂತ ಕೇಳಿದ್ರೆ ಮೊದಲನೇ ಸರ್ತಿ ಸಾರ್ತದ ಮಕ್ಕಳು ಬೇಕಾದ್ರೆ ಪಟ್ಟಣಕ್ಕೆ ಹೋರಿ, ಪಟ್ಟಣ ಕೆಳಗಾರಿಕೇರಿ.
ಹೌದು,
ಪಟ್ಟಣ ಕೆಳಗ ಅರಕೇರಿಗೆ ಹೋದ್ರ ತೊಟ್ಟಿಲು ಕೊಟ್ಟು ಕಳಿಸ್ಯಾನ ಅಂತ ಹೇಳಿದ್ರ ಅಮೋಘ ಸಿದ್ಧನ ಮೊದಲನೇ ಭಕ್ತ ಕುಂಬಾರ ರಾಮಯ್ಯ ಅಂತ ತಿಳ್ಕೊಂಡು ಹಿರಿಯರು ಹೇಳ್ಕೋತ ಬಂದಾರ.
ಹೌದು ರೀ.
ಅದ ನಂತರ ಜಾಬಗೊಂಡ ಕನ್ನವ್ವ ಇಲ್ಲಿ ಲೇಖದೊಳಗಾಗ್ಲಿ ಹೇಳಕ್ಕಾಗ್ಲಿ ಅನೇಕ ತರ ಭಕ್ತರು ಅಂಶದ ಮುತ್ತನಲ್ಲಿ ಬೇಡ್ಕೊಂಡು ಇಲ್ಲಿ ಆಗ್ಲಿ ಎಷ್ಟೋ ಮಂದಿ ಮಕ್ಕಳನ್ನ 12 ವರ್ಷಕ್ಕೆ ಮುತ್ಯನ ದುಡ್ಕೊಂಡು 12 ಅಮಾಸಿ ದುಡ್ದು ಮಕ್ಕಳು ಹಡ್ದವ್ರು ಅದಾರ.
ಹೌದ್ರಿ, ಅದಲ್ರಿ.
ಅಂತ ಶಕ್ತಿ, ಅಂತ ದಾತ ಅಂದ್ರೆ ಅವನಿಗೆ.
ಹೌದು.
ಯಾವೇನು ಬೀಳ್ತಾನ ಕುಡಂತ ದಾತ ಅವನಿಗಂದ.
ಹೌದ್ರಿಪ್ಪ.
ನಾತೆ ಪೂತೆ ಜಬಗೊಂಡ ಚನ್ನವ್ವ ಪುಟ್ಟ ಬಂಜಾರ, ಗುರುನಾಥ ಅವರ ಭಕ್ತಿ ಮಕ್ಕಳಿಲ್ಲದಕ್ಕಾಗಿ ಸತಿಪತಿ ಹಾಕಿರೋ ಕಣ್ಣೀರ. ಅವರ ಭಕ್ತಿ ನೋಡಿ ನೀಡಿದಿ ಸತ್ಪತಿ, ಭಕ್ತಿ ನೋಡಿ ನೀಡಿದಿ ಕಾರಕ ಭಂಡಾರ. ಹಗಲಿರುಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ, ರಾತ್ರಿ ಹಗಲು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಹಗಲಿರುಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸೋಮನಾಥ, ರಾತ್ರಿ ಹಗಲ ಮಾಡುವೆ ನಾ ನಿಮ್ಮ ಸ್ತೋತ್ರ.
ಹರಿಯೋಳು ಮೆರೆಯುವ ಕೊಳ್ಳುರಿ ಗೋರ, ಅಲ್ಲಿ ನೆನೆದಾನ ಕೇಳರಿ ಯೋಗಿ ಅಂಶದ ದೇವರ. ಗುರುವ ಮದುಗೊಂಡ ಕವಿ ಮಾಡಿ ತಿಳಿಸ್ಯಾರ, ಮನಮೆ ಮದುಗೊಂಡ
ಹಾಡಾಡಿ ತಿಳಿಸ್ಯಾರ,
ಗುರುವ ಮದುಗೊಂಡ ಪದ ಮಾಡಿ ತಿಳಿಸ್ಯಾರ ಗುರುವಿನ ವಿಸ್ತಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಹೌದೌದು.
ಸದ್ಗುರುನಾಥ, ರಾತ್ರಿ ಹಗಲು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವೆ ನಿಮ್ಮ ಎಂತದ ಕರುಣ, ಗುರುವೆ ನಿಮ್ಮ ಎಂತದ ಕರುಣ, ಮಾಡಿದಿ ಉಪಕಾರ. ಹಗಲಿರುಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸೋಮನಾಥ, ರಾತ್ರಿ ಹಗಲ ಮಾಡುವೆ ನಾ ನಿಮ್ಮ ಸ್ತೋತ್ರ.
ಯಾಕೋ ತಮ್ಮ ಬಿಡು ನಿನ್ನ ಅಮ್ಮ, ಯಾಕೋ ಹುಡುಗ ಬಿಡು ನಿನ್ನ ಅಮ್ಮ, ಮುರುಕೊಂಡು ಮೊಳಕಾಲ. ಮಾಯಿ ಉಡಿಯಗ ನಾಯಗಿ ಬಿತ್ತು ಕಳ್ಕೊಂಡಿ ಬರ್ಕೋಣ. ಒಟ್ಟ ಸಿಗುದಿಲ್ಲ ಭೂಮ. ಮಾಯಿ ಉಡಿಯಗ ನಾಯಗಿ ಬಿತ್ತು ಕಳ್ಕೊಂಡಿ ಬರ್ಕೋಣ.
ಕರ್ಕೊಂಡು ಬರಕಾಲ.